ಸ್ವಚ್ಛತೆ ಕಾಣದ ನವಲಗುಂದ ಬಸ್ ನಿಲ್ದಾಣ. ನವಲಗುಂದದಿಂದ ಗದಗ ಹಾಗೂ ಹುಬ್ಬಳ್ಳಿ ಮತ್ತು ಧಾರವಾಡ ಶಾಲಾ ಕಾಲೇಜುಗಳಿಗೆ ಹೋಗುವ ಮಕ್ಕಳಿಗೆ ಬಹಳ ತೊಂದರೆ ಆಗ್ತಿದೆ ಅಂತ ವಿದ್ಯಾರ್ಥಿಗಳು ಹಿಡಿ ಶಾಪ ಹಾಕ್ತಿದ್ದಾರೆ. ನವಲಗುಂದ ಬಸ್ ನಿಲ್ದಾಣ ಕೇಂದ್ರ ಸ್ಥಾನವಾಗಿರೋದ್ರಿಂದ ಸ್ಥಳೀಯರಷ್ಟೇ ಅಲ್ಲದೆ ಸುತ್ತಮುತ್ತಲಿನ ಹಳ್ಳಿಗಳ ವಿದ್ಯಾರ್ಥಿಗಳು, ಸಾರ್ವಜನಿಕರು ನವಲಗುಂದ ಮೂಲಕ ಗದಗ ಹೋಗುವ ಬಸ್ಗಳು ಅಣ್ಣಿಗೇರಿಗೆ ಸ್ಟಾಪ್ ಇಲ್ಲ ಅಂತ ಶಾಲೆಯ ಮಕ್ಕಳಿಗೆ ಹತ್ತಿಸಿಕೊಳ್ಳಲಾಗದೆ ಹೋಗುವಂತಾಗಿದೆ. ಪರೀಕ್ಷಾ ಸಮಯದಲ್ಲಿ ಹೀಗಾದ್ರೆ ಎಂತಹ ವಿಪರ್ಯಾಸ ಸಂಗತಿ ಅಲ್ವೇ? ಅಷ್ಟೇ ಅಲ್ಲದೆ ನವಲಗುಂದ ಬಸ್ ನಿಲ್ದಾಣದಲ್ಲಿ ವಿದ್ಯಾರ್ಥಿಗಳು, ವೃದ್ಧರು, ಮಕ್ಕಳು, ಎಲ್ಲ ಸಾರ್ವಜನಿಕರು ಮೂಗು ಮುಚ್ಕೊಂಡು ಕೂರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ಹೈಟೆಕ್ ಬಸ್ ನಿಲ್ದಾಣ ದೂರ ಉಳಿದಿದೆ. ಸಾರ್ವಜನಿಕರಿಗೆ ಸರಿಯಾದ ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಇಲ್ಲ. ಬಸ್ ನಿಲ್ದಾಣದಲ್ಲಿ ಬಿಕೋ ಅಂತಿದೆ. ಬಸ್ ಸ್ಟ್ಯಾಂಡ್ ಸುತ್ತಮುತ್ತಲಿನ ಕುಡುಕರ ಹಾವಳಿ ಹೆಚ್ಚಾಗಿದ್ದು, ಅಲ್ಲಲ್ಲಿ ಬೀಡಿ, ಸಿಗರೆಟ್, ಗುಟ್ಕಾ, ಸಾರಾಯಿ ಪ್ಯಾಕೆಟ್ಗಳು ಹರಿದುಕೊಂಡಿದ್ದು ನಿರ್ವಹಣೆ ಇಲ್ಲದೆ ಅವ್ಯವಸ್ಥೆಯ ತಾಣವಾಗಿದೆ. ಹಲವಾರು ಬಾರಿ ಇಂತಹ ಘಟನೆ ನಡೆಯುತ್ತಲೇ ಇದೆ. ಸ್ವಚ್ಛತೆ ಮಾಯವಾಗಿದೆ. ಸ್ವಚ್ಛತೆ ಮಾಡಿದ್ರೂ ಕೂಡ ಮತ್ತೆ ಅದೇ ರಾಗ, ಅದೇ ಅವ್ಯವಸ್ಥೆ ಉಂಟಾಗ್ತಿದೆ. ಇನ್ನು ಈ ಕುರಿತು ಮಾತನಾಡಿದ ಶಾಲೆಯ ವಿದ್ಯಾರ್ಥಿನಿ ತಂಜಿಯಾ ಮುಜಿಮಾ, ಬಳ್ಳಾರಿ ಶಾಲೆಗೆ ಲೇಟ್ ಆಗಿ ಹೋದ್ರೆ ನಮ್ಗೆ ಹೊರಗಡೆ ನಿಲ್ಲಿಸಿ ಪನಿಷ್ಮೆಂಟ್ ಮಾಡ್ತಾರೆ ಹಾಗೂ ಹೊರಗಡೆ ನಿಲ್ಲಿಸ್ತಾರೆ. ಬಸ್ ನಿಲ್ದಾಣದವರು ಪ್ರತಿದಿನ ಹೀಗ್ ಮಾಡ್ತಾರೆ, ತಡವಾಗಿ ಹೋದ್ರೆ ಶಾಲೆಯಲ್ಲಿ ಹೊರಗಡೆ ನಿಲ್ಲಿಸ್ತಾರೆ ಅಂತ ಮಾಧ್ಯಮದವರ ಜೊತೆ ತಮ್ಮ ದುಃಖವನ್ನ ತೋಡ್ಕೊಂಡ್ರು. ಏನಾದ್ರೂ ಸಂಬಂಧಪಟ್ಟ ಸಿಬ್ಬಂದಿಗಳು, ಕಂಟ್ರೋಲರ್ ಸಮಸ್ಯೆ ಬಗ್ಗೆ ಗಮನ ಹರಿಸ್ತಾರಾ, ಸಮಸ್ಯೆಯನ್ನ ಬಗೆಹರಿಸ್ತಾರಾ ಕಾದ್ ನೋಡ್ಬೇಕಿದೆ. ಈ ಕುರಿತಂತೆ ನಮ್ಮ ಕನ್ನಡ ಜನ ನಮ್ಮ ವಾಹಿನಿಯ ಮುಂದೆ ವಿದ್ಯಾರ್ಥಿಗಳು ತಮ್ಮ ಅಳಲನ್ನ ತೋಡ್ಕೊಂಡ್ರು. ಸಾರಿಗೆ ಇಲಾಖೆ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಬೇಕು, ಇಲ್ಲದಿದ್ದಲ್ಲಿ ಬಸ್ ತಡೆದು ಪ್ರತಿಭಟನೆ ಮಾಡ್ತೇವೆ ಅಂತ ವಿದ್ಯಾರ್ಥಿಗಳು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. Rajya Sabha Shirkola, N K S T V four, Navalgund.
ಏನು ಪ್ರಾಬ್ಲಮ್ ಆಗಿದೆ?
ನಮ್ಗೆ ಸರ್ ಟೈಮ್ ಟೇಬಲ್ ಆಗಿ ಬಸ್ ಬಿಡೋದಿಲ್ಲ ರೀ. ನಾವು ನೋಡಿರಿ, ಇಲ್ಲೇ ಹತ್ತು ಗಂಟೆ ಆಗೈತೆ ರೀ, ಟೈಮ್ ಟೇಬಲ್ ಬಸ್ ಸಿಗೋದಿಲ್ಲ ರೀ. ಆಮೇಲೆ ಇವತ್ತು ಸ್ಯಾಟರ್ಡೇ ರೀ, ಎಲ್ಲ ಸ್ಕೂಲ್ ಲಘು ಇರ್ತಾವೆ ರೀ. ನಮ್ಗೆ ಡೈಲಿ ತೊಂದರೆ ಮಾಡ್ತಾವೆ ರೀ ಇವ್ರು. ಕರೆಕ್ಟ್ ಟೈಮಿಗೆ ಬಸ್ ಬಿಡೋದಿಲ್ಲ ರೀ. ಅಲ್ಲಿ ಅಂಬಿಗಿರಿ ಕ್ರಾಸ್ ಒಳಗೂ ಬಸ್ ಸ್ಟಾಪ್ ಕೊಡೋದಿಲ್ಲ ರೀ. ಆಮೇಲೆ ಐದು ಗಂಟೆ ನಾಲ್ಕೂವರೆಗೆ ಬಸ್ ಇದ್ದರೂ ಸ್ಟಾಪ್ ಕೊಡೋದಿಲ್ಲ ರೀ. ಒಮ್ಮೊಮ್ಮೆ ರಶ್ ಆಗೈತಿ ರಶ್ ಆಗೈತಿ ಅಂತ ಬಿಡ್ತಾರೆ ರೀ. ಅಲ್ಲೇ ನಮ್ಗೆ ಲೇಟಾಗಿ ಕೊಡ್ತಾರೆ, ಇಲ್ಲೇನು ಲೇಟಾಗಿ ಕಳಿಸ್ತಾರೆ. ಅಲ್ಲೇ ನಮ್ಮ ಸರ್ ಬೈತಾರೆ, ನಮಗೆಲ್ಲ ಹೊರಗೆ ಹಾಕ್ತಾರೆ, ಕ್ಲಾಸ್ ರೂಮಿಗೆ ಎಂಟ್ರೆನ್ಸ್ ಕೊಡೋದಿಲ್ಲ ರೀ. ನಮ್ದು ಹಿಂಗಾದ್ರೆ ನಮ್ಮ ಬೋರ್ಡ್ ಎಕ್ಸಾಮ್ ಅದಾವೆ ರೀ, ನಾವು ಹೆಂಗೆ ಪರೀಕ್ಷೆ ಬರಿಬೇಕು ರೀ?
ಮತ್ತು ಮತ್ತೇನು
ಮತ್ತು ಅಲ್ಲ, ಈಗ ಎಷ್ಟು ದಿನದಿಂದ ಈ ಪ್ರಾಬ್ಲಮ್ ಆಗುಂತೈತೆ ನಿಮಗೆ?
ಇದು ಸುಮಾರು ಇದು ಮಹಿಳೆಯರ ಉಚಿತ ಪ್ರಯಾಣ ಸ್ಟಾರ್ಟ್ ಆಗೈತಲ್ರಿ, ಅವಾಗ್ಲಿಂತ್ರ ನಾ ಆಗಾಕುಂತೈತ್ರಿ. ಇವ್ರು ಕರೆಕ್ಟ್ ಟೈಮಿಗೆ ಬಸ್ ಬಿಡೋದಿಲ್ರಿ, ಏನೂ ಮಾಡೋದಿಲ್ರಿ. ಬಂದ್ರಂದ್ರೆ ಈಗ ಬರ್ತೈತ್ರಿ ಬಿಡ್ತೇವ್ರಿ, ಬರ್ತೈತ್ರಿ ಬಿಡ್ತೇವ್ರಿ ಅಂತ ಹೇಳ್ತಾರೆ ನಮ್ಗೆ.
ಎಕ್ಸ್ಪ್ರೆಸ್ ಬಸ್ನಾರು ಹೊಳ್ಳಿ ಇಳಿಸಿ ಹೋಗ್ತಾರ.
ಹಾಂ ರೀ.
ಮತ್ತು ಸ್ಟೇಜು ಕೂಡ ಇರುವುದಿಲ್ಲ ಅಂತ ಸರ್.
ಸ್ಟೇಜ್ನು ನಮ್ಗೆ ಸ್ಟೇಜ್ ಇಲ್ರಿ, ನೀವು ಟಿಕೆಟ್ ಕೊಡಬ್ಯಾಡ್ರಿ ಅಂತ ಹೇಳ್ತಾರೆ ಅವ್ರು. ನಾನ್ ಸ್ಟಾಪ್ ಬಸ್ ಬರೇ ಬಿಡ್ತಾರೆ ನಮ್ಗೆ. ಅಲ್ಲಿ ಅಂಬಿಗಿರಿ ಕ್ರಾಸ್ ಒಳಗೆ ಸ್ಟಾಪ್ ಕೊಡೋದಿಲ್ರಿ. ಹಿಂಗೆ ಮಾಡ್ತಾರೆ. ನಾವು ಸ್ಕೂಲಿಗೆ ಎಷ್ಟು ಟೈಮಿಗೆ ಹೋಗ್ಬೇಕ್ರಿ? ಅಲ್ಲಿ ಸರ್ ನಮ್ಗೆ ಬೈತಾರೆ.
ಈಗ ನೋಡಿದ್ರೆ ಟೈಮ್ ಹತ್ತು ಗಂಟೆ ಆಗೈತ್ರಿ, ಬಸ್ ಬಿಡುವುದಿಲ್ಲ ಅವರು ಕರೆಕ್ಟಾಗಿ.
ಆಗೈತ್ರಿ ಇಲ್ಲೇ.
ಈಗ ಎಷ್ಟು ಬಸ್ ಹೊಳ್ಳಿ ಇಳಿಸ್ಯಾರ ನಿಮ್ಗೆ? ಎಕ್ಸ್ಪ್ರೆಸ್ ಬಸ್ ನಾನ್ ಸ್ಟಾಪ್ ಬಸ್ನಾಗ ಇಳಿಸಿ ಹೋಗ್ಯಾರ ನಿಮ್ಗೆ?
ನಮ್ಮ ನರ್ಗುಂಡಿ ಪಟಾರ ಒಟ್ಟ ಹಚ್ಕೊಳ್ಳೋದಿಲ್ರಿ, ಹತ್ತಿಸ್ಕೊಳ್ಳೋದೇ ಇಲ್ರಿ. ಬರೀ ಸ್ಟೇಜ್ ಇಲ್ಲ ಸ್ಟೇಜ್ ಇಲ್ಲ ಅಂತ ವಾಪಸ್ ಕಳಿಸ್ತಾರೆ. ಹತ್ತಿದ್ರು ಸ್ಟೇಜ್ ಇಲ್ಲ ಅಂತ ಅಂತಾರೆ ಅವ್ರು ನಮ್ಗೆ.
ಹಾಂ, ಇಲ್ಲಿ ನೀರು ಕುಡಿಯೋ ವ್ಯವಸ್ಥೆ ಐತಿ?
ಈಗ ಕುಡಿಯೋ ಕುಡಿಯೋ ವ್ಯವಸ್ಥೆ ರೀ ಇಲ್ಲೇ ಇಲ್ರಿ, ಇಲ್ಲೇ ನೋಡ್ರಿ ಹೆಂಗ ಸ್ವಚ್ಛತೆ ಇಲ್ಲೇ ಇಲ್ರಿ. ಇಲ್ಲಿ ನಾವ್ ಹೆಂಗ್ ಕುಡಿಬೇಕ್ರಿ? ಅವ್ರ ಸ್ಟೇಷನ್ ಯಾರು ಬರ್ತಾರಿ, ನಾವ್ ಅವಾಗ ಹೆಂಗ್ ಮಾಡ್ಬೇಕ್ರಿ ನಾವೆಲ್ಲ? ಇವ್ರಿಗೆ ಹೇಳಿದ್ರು ಬರ್ತೈತಿ ಬರ್ತೈತಿ ಅಂತ ಹೇಳ್ತಾರಿ ಇವ್ರು.
ಸ್ಕೂಲ್ ಮಕ್ಕಳಿಗೆ ಮರ್ಯಾದೆ ಕೊಡಲ್ಲ, ಗೌರವ ಇಲ್ಲ.
ಇಲ್ರಿ, ಬರ್ತೈತಿ ಬರಾಕ್ ಕುಂತೈತಿ ಅಂತ ಈ ಹಿಂಗ ಟೈಮ್ ಪಾಸ್ ಮಾಡಿಬಿಡೋದ್ರಿ. ಈಗ ನಾನ್ ಸ್ಟಾಪ್ ಬಸ್ ಬಿಡ್ತಾರಿ, ಹಿಂಗೆಲ್ಲ ಇರ್ತಾರಿ. ನಾ ನಾವ ಆವಾಗ ಏನ್ ಮಾಡ್ಬೇಕ್ರಿ? ಅವ್ರು ಸರಿಗೆ ಹೇಳಿದ್ರೆ ಇಲ್ಲ ಬಿ ನಿಮ್ಗೆ ಎಂಟುವರೆ ಬಸ್ ಇರ್ತೈತಿ ಅಂತ ಹೇಳ್ತಾರಿ ಅವರು ಸರ್. ನಮ್ ನಮ್ ತೊಂದ್ರೆ ಯಾರು ಪರಿಹರಿಸ್ಬೇಕು ಹೇಳ್ರಿ? ಹಂಗ ಅಡ್ಡಾಡ್ಬೇಕೇನ್ರಿ? ಇದಕ್ಕೆ ಯಾರ್ಯಾರಿಗೆ ಚಾನಲ್ ಇಷ್ಟ ಆಗೈತಿ, ಸಂಬಂಧಪಟ್ಟವ್ರು ಲಘು ಇದು ನಮ್ಗೆ ಪರಿಹಾರ ಬೇಕಂದ್ರೆ ಈ ಟೈ ಕ್ಯಾ ಬೋಲಾ ಸರ್?
ಸಂಬಂಧಪಟ್ಟ ಅಧಿಕಾರಿಗಳು.
ಸಂಬಂಧಪಟ್ಟ ಅಧಿಕಾರಿ ಲಘು ನಮ್ಗೆ ಪರಿಹಾರ ಕೊಡಬೇಕು. ಇಲ್ಲಿಕಂದ್ರೆ ನಾವು ಎಲ್ಲ ಟ್ರಾಫಿಕ್ ಜಾಮ್ ಮಾಡ್ತೇವಿ.